Karnataka, welcome back to my mini vlog. ನಾನು ಇಷ್ಟು ದಿವಸ ಯಾಕೆ ವೀಡಿಯೋ ಮಾಡ್ತಿರ್ಲಿಲ್ಲ ಅಂದರೆ, ತಗೊಂಡೋಗ್ಬೇಕಷ್ಟೇ ಕೆಳಗಡೆ. ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರ್. ನಮಸ್ಕಾರ ಕರ್ನಾಟಕ, welcome back to my mini vlog. ನಾನು ಇಷ್ಟು ದಿವಸ ಯಾಕೆ ವೀಡಿಯೋ ಮಾಡ್ತಿರ್ಲಿಲ್ಲ ಅಂದರೆ, ಕ್ಯಾಮ್ರಾ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಗೈಸ್. ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಬಟ್ ಒಂದು ಸ್ವಲ್ಪ ಜನ ಏನು ಅನ್ಕೊಂಬಿಟ್ಟಿರ್ತಾರೆ, ಅವ್ರು ಕಮೆಂಟ್ ಹಾಕಿದ್ಕೆ ನಾನು ನಿಲ್ಲಿಸ್ಬಿಟ್ಟಿದ್ದೀನಿ ವೀಡಿಯೋ ಮಾಡೋದು ಅಂತ ಅನ್ಕೊಂಬಿಟ್ಟಿರ್ತಾರೆ. ನಮ್ಮ ಭಾಷೆ ಹೇಳೋರಲ್ಲ, ಕಾಮೆಂಟು ಮಾಡೋರೆಲ್ಲ, ಕೆಲಸನ ಮಾಡೋರಲ್ಲ ಅಂತ. ಇನ್ನು ಅವ್ರ ಬಗ್ಗೆ ನಾನು ಯಾಕೆ ತಲೆ ಕೆಡ್ಸ್ಕೊಳ್ಲಿ? ಅವ್ರ ಬಗ್ಗೆ ನಾನು ತಲೆನೇ ಕೆಡ್ಸ್ಕೊಳಲ್ಲ. ತಿಂಡಿ ಐಟಮ್ ಎಲ್ಲ ರೆಡಿ ಮಾಡೋದು ಗೈಸ್. ಫುಲ್ಲೆಲ್ಲ ರೆಡಿ ಆಯಿತು. ಇವಾಗ ಏನಿದ್ರು ತಗೊಂಡೋಗ್ಬೇಕಷ್ಟೇ ಕೆಳಗಡೆ. ಅಕ್ಕ ನೋಡ್ರಿ ಗೈಸ್, ಫುಲ್ಲು ಕೆಲಸ ಮಾಡ್ತಾಳೆ. ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರ್. ನಾನು ಮಾಡೋ ಕೆಲಸ ಎಲ್ಲ ಅವಳು ಮಾಡ್ತಾಳೆ ಗೈಸ್.
Congratulation brother.
ಎಲ್ಲ ಕಾರಿಗೆ ಜೋಡಿಸ್ಕೊಂಡ ಗೈಸ್ ಐಟಮ್ ಎಲ್ಲ. ಮನೆಯಿಂದ ಅಂಗಡಿ ಕಡೆ ಹೊರಟ ಗೈಸ್. ಅಂಗಡಿ ಹತ್ರ ಬಂದು ಅಂಗಡಿ ಎಲ್ಲ ಜೋಡಿಸಿ ವ್ಯಾಪಾರ ಎಲ್ಲ ಮಾಡಿದೆ guys.
Three hours later.
ಆಮೇಲೆ ಸಿಕ್ಕಾಪಟ್ಟೆ ಮಳೆ ಇದ್ರಿಂದ ಅದಕ್ಕೆ ಅಂಗಡಿ ಕ್ಲೋಸ್ ಮಾಡಿ ಶಿಸ್ತಾಗಿ ಮನೆ ಕಡೆಗೆ ಬಂದೆ ಗೈಸ್.